CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಮಕ್ಕಳಿಗೆ ಸಾಮಾನ್ಯ ಕಾನೂನು ಜ್ಞಾನ ನೀಡಿರುವ ಜವಾಬ್ದಾರಿ ಹೊಂದಿರುವ ಮುಖ್ಯ ಗುರುಗಳಿಂದಲೇ ಮಕ್ಕಳಿಗೆ ಹಕ್ಕು ಉಲ್ಲಂಘನೆ ಮಾಡಿರುವ ಘಟನೆಯು ಬಗ್ದಲ್ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. 14 ವರ್ಷದೊಳಗೆ ಮಕ್ಕಳು ಯಾವುದೇ ರೀತಿ ಅವರಿಂದ ಕೆಲಸ ತೆಗೆದುಕೊಳ್ಳಬಾರದು ಎನ್ನುವ ಕಾನೂನಿನ ಅರಿವು ಮೂಡಿಸುವ ಮುಖಾಂತರ ಕಾರ್ಯಕ್ರಮ ರಾಜ್ಯ, ಜಿಲ್ಲಾ, ತಾಲೂಕಾ ಹಾಗೂ ಗ್ರಾಮ ಮಟ್ಟದಲ್ಲಿ ಆಯಾ ಜಿಲ್ಲೆಗಳ ನ್ಯಾಯಾಧೀಶ ನೇತೃತ್ವದಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಿರುವುದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿರುವ ವಿಷಯ. ಆದರೆ ಬೀದರ್ ತಾಲೂಕಿನ ಬಗ್ದಲ್ ಸರ್ಕಾರಿ ಪ್ರಾಥಮಿಕ ಕನ್ನಡ ಮಾಧ್ಯಮ ಶಾಲೆ ಮುಖ್ಯ ಗುರುಗಳು ಅಕ್ಷರ ಜ್ಞಾನ ಪಡೆಯಲು ಬಂದಿರುವ 4ನೇ 5ನೇ ತರಗತಿ ಮಕ್ಕಳಿಂದ ಶಾಲೆ ತೆರೆದ ಸಿಲಿಂಡರ್ಗಳನ್ನು ತೆಗೆದುಕೊಂಡು ಎತ್ತಿಕೊಂಡು ಒಂದು ಕಡೆ ಇಡುವ ಕೆಲಸ ಮಾಡಿ ಮಕ್ಕಳ ಹಕ್ಕನ್ನು ಉಲ್ಲಂಘಿಸುತ್ತಾರೆ. ಈ ಮಕ್ಕಳಿಗೆ ಕೆಲಸಕ್ಕೆ ಹಚ್ಚುವರೆ ದಿನಾಗುತ್ತದೆ ಎನ್ನುವುದು ಪ್ರಜ್ಞೆ ಇದೆಯೋ ಅಥವಾ ಉದ್ದೇಶಪೂರ್ವಕವಾಗಿಯೇ ನಾನು ಮುಖ್ಯೋಪಾಧ್ಯಾಯ, ನನಗೆ ಪ್ರಶ್ನಿಸುವರು ಯಾರು ಅಂತ ಅಲಂಕಾರದಿಂದ ಮಾಡಿದರೆ ಎಂಬ ವಿಷಯ ಯಕ್ಷ ಪ್ರಶ್ನೆಯಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಕಾನೂನಡಿಯಲ್ಲಿ ಎಲ್ಲರೂ ಸಮಾನರು. ಯಾರು ದೇಶದ ಸಂವಿಧಾನ ವಿರುದ್ಧ ನಡೆಯುತ್ತಾರೋ ಅವರು ಎಷ್ಟೇ ಎತ್ತರ ಸ್ಥಾನದಲ್ಲಿರಲಿ ಅವರನ್ನು ಬಿಡುವುದಿಲ್ಲ ಎನ್ನುವ ಸಾಮಾನ್ಯ ಜ್ಞಾನವಾದರೂ ಪಾಪ ಈ ಮುಖ್ಯ ಗುರುಗಳಿಗೆ ಗೊತ್ತಿದೆಯೋ ಇಲ್ಲವೋ? ನಿರ್ಭಯವಾಗಿ ಚಿಕ್ಕ ಚಿಕ್ಕ ಮಕ್ಕಳಿಂದ ಶಾಲೆ ಆವರಣದಲ್ಲಿ ಒಂದು ಕೋಣೆಯಿಂದ ಮತ್ತೊಂದು ಕಡೆ ಅಡುಗೆ ಮಾಡುವ ಟ್ಯಾಂಕ್ ಎತ್ತಿಕೊಂಡು ಹಿಗ್ಗಕ್ಕೂ ಹರಸಾಹಸ ಪಡುತ್ತಿರುವುದನ್ನು ಸ್ಥಳದಲ್ಲಿ ನಿಂತು ನೋಡುತ್ತಿರುವ ಮುಖ್ಯ ಗುರುಗಳಿಗೆ ಕನಿಕರ ಬರಲಿಲ್ಲವೇ? ಇದೇ ಕೆಲಸ ತಾನು ಮಕ್ಕಳಿಗೆ ಅಭ್ಯಾಸ ಮಾಡುತ್ತಿರುವ ಶಾಲೆ ಶಿಕ್ಷಕರು ಕೆಲಸಕ್ಕೆ ಹಚ್ಚಿದರೆ ಸುಮ್ಮನೆ ಕೊಡುತ್ತಿದ್ದರು ಹೇಗೆ ಎನ್ನುವುದವರ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಜನಸಾಮಾನ್ಯರು ಹೇಳುವಂತೆ ಸಾಕಷ್ಟು ಕಠಿಣ ಕಾನೂನುಗಳಿವೆ. ಅವೆಲ್ಲ ಬಡ ಜನರ, ಕೂಲಿ ಕಾರ್ಮಿಕರ ಮೇಲೆ ಪ್ರಹಾರವಾಗುತ್ತವೆ. ಇನ್ನುಳಿದವರಿಗೆ ಕಾನೂನೆಂದರೆ ಕಾಗದದಲ್ಲಿ ಮಾತೆನ್ನುವ ಮಾತಿಗೆ ಪುಷ್ಟಿ ನುಡಿಯುವಂತ ಕೆಲಸ ಮುಖ್ಯೋಪಾಧ್ಯಾಯರಿಂದ ನಡೆದಿದೆ. ಮಕ್ಕಳನ್ನು ಯಾವುದೇ ಕೆಲಸಕ್ಕೆ ಬಳಸಿಕೊಂಡರೆ ಬಳಸಿಕೊಂಡ ವ್ಯಕ್ತಿ ಅಕ್ಷಮ ಅಪರಾಧ ಎಸಗಿದಂತೆ ಎನ್ನಲಾಗುತ್ತದೆ. ಆದ್ದರಿಂದ ಸದರಿ ಶಾಲೆ ಮುಖ್ಯ ಗುರುಗಳು ಮಾಡಿದ ಅಪರಾಧಕ್ಕೆ ತಕ್ಕ ಶಿಕ್ಷೆ ನೀಡುವ ಮುಖಾಂತರ ಭವಿಷ್ಯದಲ್ಲಿ ಜಿಲ್ಲೆಯಲ್ಲಿ ಯಾವ ಕಡೆಯೂ ನಡೆಯದಂತೆ ಎಚ್ಚರಿಕೆ ನೀಡಲು ಮಕ್ಕಳ ಹಕ್ಕುಗಳ ರಕ್ಷಣೆ ಮಾಡುವ ಅಧಿಕಾರಿ ಕ್ರಮ ಕೈಗೊಳ್ಳಲು ಹೇಗೆ ಕಾದು ನೋಡಬೇಕಾಗಿದೆ. ಇದೇ ಮುಖ್ಯೋಪಾಧ್ಯಾಯ ನಿರ್ಲಕ್ಷ್ಯದಿಂದಾಗಿ ಶಾಲಾ ಕೋಣೆಯ ಪರದೆ ಬಿದ್ದು ಓರ್ವ ವಿದ್ಯಾರ್ಥಿ ತಲೆ ಮೇಲೆ ಬಿದ್ದು ಗಾಯವಾಗುವ ಘಟನೆ ನಡೆದಿರುತ್ತದೆ. ಈಗಾಗಲೇ ಜಿಲ್ಲಾಡಳಿತದಿಂದ ಜಿಲ್ಲೆಯಲ್ಲಿ ಶಾಲೆಯ ಕೋಣೆಗಳು ಶೀತಲಗೊಂಡಿರುವ ಹಾಗೂ ಮಳೆಗೆ ಕೋಣೆಗಳು ಸೋರುತ್ತಿದ್ದರೆ ಅಂತಹ ಕೋಣೆಗಳ ಮಾಹಿತಿ ನೀಡಿ ಅವುಗಳನ್ನು ದುರಸ್ತಿ ಹೊಸ ಕೋಣೆ ನಿರ್ಮಾಣದವರೆಗೆ ಮಕ್ಕಳಿಗೆ ಅಂತಹ ಕೋಣೆಯಲ್ಲಿ ಪಾಠ ಬೋಧನೆ ಮಾಡದಂತೆ ಸೂಚಿಸುವುದಲ್ಲಿ ಇಲ್ಲಿ ಸ್ಮರಿಸಬಹುದಾಗಿದೆ.
अब ये बच्चे काम कर रहे हैं, अब किसकी अथॉरिटी है उन पूरा ला के रखना ना अंदर। पूरा सामने जाके उसका। ठहरो ठहरो, अरे तुम हटो जी सर।
अब ये बच्चे काम कर रहे हैं, अब इसकी अथॉरिटी हम पूरा ला के रखना ना अंदर। पूरा सामने जाएगा उसका। ठहरो ठहरो, अरे तुम हटो जी सर। अब ये बच्चे काम कर रहे हैं, अब इसकी अथॉरिटी हम पूरा ला के रखना ना अंदर। पूरा सामने जाएगा उसका। ठहरो ठहरो, अरे तुम हटो जी सर।
Bidar ತಾಲೂಕಿನ ಬಗ್ದಲ್ ಗ್ರಾಮದಲ್ಲಿ ಗೌರ್ಮೆಂಟ್ ಹೈಯರ್ ಪ್ರೈಮರಿ ಸ್ಕೂಲ್ ಬಗ್ದಲ್ದಾಗ ಸಣ್ಣ ವಿದ್ಯಾರ್ಥಿಗಳಿಗೆ ಸಿಲಿಂಡರ್ ಎತ್ತಲಕ್ಕೆ ಹಚ್ಚಿದ್ದಾರೆ ನಮ್ಮ HM ಅವರು. ಕಡಿ ನಿಂತು ಅವ್ರ ವಿಡಿಯೋ ನೋಡ್ಬೋದು ನೀವು. ಈ ಥರ ಕೆಲಸ ಇದ್ರೆ ಮಕ್ಕಳಿಗೆ ನಾವು ಶಾಲ್ಯಾಗ ಏನಾರ ಕಲ್ಕೊಂಡು ಬರ್ತಾರೆ ಮಕ್ಕಳು ಅಂತ ಅಲ್ಲಿ ಅಡ್ಮಿಷನ್ ಹಚ್ಚಿದೆವು. ಅಂದ್ರೆ ಅಲ್ಲಿ ಏನು ಕಲಿಸ್ಲತ್ತಾರ ಅಂದರು ಗ್ಯಾಸ್ ಸಿಲಿಂಡರ್ ಟಾಕಿ ತರ್ರಿ, ಶಾಲೆ ಹುಡುಗ್ರಿ, ನಾವು ಹೇಳಿದ ಮಾತು ಕೇಳ್ರಿ ಅಂತ ನಮ್ಮ ಮಕ್ಕಳಿಗೆ ಈ ಥರ ಇದು ಕೆಲಸ ಹಚ್ಲತ್ತಾರ ಅವರು. ಸರ್ಕಾರ ಹೇಳ್ತಾ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅಡ್ಮಿಷನ್ ಅದು ಎಲ್ಲ ಸೌಲಭ್ಯ ಸಿಗ್ತದೆ ಅಂತ. ಸರ್ಕಾರಿ ಸೌಲಭ್ಯ ಏನು ಅಂದ್ರೆ ನಮ್ಮ ಮಕ್ಕಳಿಗೆ ವಜ್ಜಿ ಕೆಲಸ ಮಾಡಕ್ಕೆ ನಮ್ಮ ಹೆಡ್ ಮಾಸ್ಟರು ನಿಂತು ಕೆಲಸ ಹಚ್ಚಿದ್ದಾರೆ. ಬಾಲ ಕಾರ್ಮಿಕ ಕಾಯ್ದೆನೂ ಉಲ್ಲಂಘನೆ ಮಾಡಿದ್ದಾರೆ ಅವರು. ಮತ್ತು ಆ ತಾನಾಶಾಹಿನೂ ನಡ್ಸಿನಪ್ಲೆ ಕಾಣ್ತದೆ ನಮ್ಗೆ. ಯಾಕಂದ್ರೆ ಇಂತಹ ಒಂದು ಮೊನ್ನೆ ಒಂದು ಘಟನೆ ಆಗಿದೆ, ತಲೆ ಒಡೆದು ಹೋಗಿದೆ ಒಂದು ಹುಡುಗಂದು, ವಿದ್ಯಾರ್ಥಿದು. 5-6 ಟಾಕಿ, 4 ಏನು 5 ಟಾಕಿ ಬಿದ್ದಿದೆ. ಅದಕ್ಕೆ ನಾವು ಫೋನ್ ಮಾಡಿದಾಗ ನಾನೇ ಖುದ್ದಾಗಿ ಸರ್ಕಾರಿ ಆಸ್ಪತ್ರೆಗೆ ನಾನೇ ಒಯ್ದೇನೆ ಅದು ವಿದ್ಯಾರ್ಥಿಗೆ. ಆ ವಿದ್ಯಾರ್ಥಿ ಹೆಸರು ಏನದಂದ್ರೆ ರೋಹನ್, ತಂದೆ ಹೆಸರು ರಾಬರ್ಟು. ಮತ್ತು ಮರ್ದ ಅವ್ರು ಅವಾಗೇ ಫೋನ್ ಮಾಡ್ದೆ ಹೇಳಿದಾಗ HM ಅವ್ರು ಹೇಳ್ತಾರೆ, ನಾವು ಒಂದೇ ಮಗನಿಗೆ ನೋಡ್ಕೋತ ಕೊಡ್ರಿ ಅನ್ನೋ ಅವ್ರದ್ದು ಕರ್ತವ್ಯ ಹೆಂಗೆ ಹೊಡ್ದದ ನನಗೆ ಗೊತ್ತಿಲ್ಲ ಅಂತ ಬೇಜವಾಬ್ದಾರಿಯಾಗಿ ಮಾತಾಡಿದಾಗ ನಾನು Bidar ಬಿ ಅವ್ರಿಗೆ ಮಾತಾಡಿದಾಗ ಮರುದಿನ ಬಂದು ಅವ್ರು ಏನದ ಅಂದ್ರೆ ನೋಡಿ ತನಿಖೆ ಮಾಡ್ತೇನೆ ನಾನು, ಇದ್ರ ಬಗ್ಗೆದಾಗ ನೀನು DDPIಗೆ ಬರೀತೆ ಅಂತ ಹೇಳಿ ಹೋಗಿದ್ದಾರೆ. ಅಂದ್ರೆ ಅರ್ಥ ಏನು, ಇದು ವಜ್ಜಿ ಕೆಲಸ ಹಚ್ತಾರ ಅವರು, ನೋಟಿಸ್ ಇದು ಮಾಡ್ತಾರ ಅಂದ್ರೆ ಈ ನಮ್ಮ ಶಾಲೆಗೆ ಮಕ್ಕಳಿಗೆ ಹ್ಯಾಂಗೆ ಅಡ್ಮಿಷನ್ ಹಚ್ಚಬೇಕು ಅಂತ ನನಗೆ ಮುಂದೆ ತಿಳಿತಾ ಇಲ್ಲ. ಯಾಕಂದ್ರೆ ಇಂಥದ್ದು ಕೆಲಸ ಹಚ್ಚಿದ್ರೆ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸ ಬದಲು ಅಲ್ಲಿ ಬಾಲಕಾರ್ಮಿಕ ಕಾಯ್ದೆ ಉಲ್ಲಂಘನೆ ಆಗ್ತದೆ. ಮಕ್ಕಳಿಗೆ ತಲೆ ಒಳ್ಕೊಂಡು ಮನೆಗೆ ಬರಬೇಕು, ಅಲ್ಲಿ ವಿದ್ಯಾಭ್ಯಾಸನೂ ಇಲ್ಲಪ್ಪಲೇ ಕಾಣ್ತದೆ ನನಗೆ. ಯಾಕಂದ್ರೆ ಇಲ್ಲಿ ಸರ್ಕಾರ ಆದೇಶ ಪಾಲನೆ ಮಾಡಲ್ಲ ಅವರು. ಯಾಕಂದ್ರೆ ತನ್ನ ತಾನೇ ಶಾಹಿ ಮಾಡಬೇಕಂತ ಇದು ಅವರು ಮುಂದಾಗಿದ್ದಾರೆ. ಇಂತಹ ಬೇಜವಾಬ್ದಾರಿ ಕೆಲಸ ಮಾಡ್ತಾ HM ಅವರಿಗೆ ತಕ್ಷಣ ಸೇವೆಯಿಂದ ವಜಾ ಮಾಡಬೇಕೆಂದು ನಾನು ದಲಿತ ಮತ್ತು ಮೈನಾರಿಟಿ ಸೇನೆಯ ಜಿಲ್ಲಾಧ್ಯಕ್ಷ ಖಾಜಾ ಮೈನುದ್ದೀನ್ ನಾನು ನಿಮ್ಮಲ್ಲಿ ವಿನಂತಿ.